The Great Pre-Wedding Show ಎಂಬುದು ತೆಲುಗು ಭಾಷೆಯ ಹಾಸ್ಯ ಮತ್ತು ಕುಟುಂಬ ಪ್ರಧಾನವಾದ ಡ್ರಾಮಾ ಚಲನಚಿತ್ರವಾಗಿದೆ. ಈ ಚಿತ್ರವು ಹಳ್ಳಿಯ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಲಘು ಹೃದಯದ ಮನರಂಜನೆಯ ಕಥೆಯಾಗಿದೆ. ರಮೇಶ್ ಎಂಬಾತ ಸಣ್ಣ ಪಟ್ಟಣದ ಒಬ್ಬ ಛಾಯಾಗ್ರಾಹಕ. ಒಂದು ಶ್ರೀಮಂತ ಜೋಡಿಯ ಅದ್ದೂರಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡುವ ಜವಾಬ್ದಾರಿ ಇವನ ಮೇಲಿರುತ್ತದೆ. ಆ ಶೂಟ್ನ ಪ್ರಮುಖ ಮೆಮೊರಿ ಕಾರ್ಡ್ ಕಳೆದು ಹೋಗುವುದರಿಂದ ಕಥೆಯಲ್ಲಿ ದೊಡ್ಡ ಗೊಂದಲ ಮತ್ತು ಹಾಸ್ಯಮಯ ಸನ್ನಿವೇಶಗಳು ಸೃಷ್ಟಿಯಾಗುತ್ತವೆ. ರಮೇಶ್ ತನ್ನ ಪ್ರತಿಷ್ಠೆಯನ್ನು ಮತ್ತು ಮದುವೆಯನ್ನು ಉಳಿಸಲು ಪ್ರಯತ್ನಿಸುವಾಗ ನಡೆಯುವ ಘಟನೆಗಳು ಹಾಸ್ಯ ಮತ್ತು ಭಾವನಾತ್ಮಕ ಕ್ಷಣಗಳ ಮೂಲಕ ಸಾಗುತ್ತದೆ. ನಿರ್ದೇಶಕ ರಾಹುಲ್ ಶ್ರೀನಿವಾಸ್ ಅವರು ಕಥೆಯನ್ನು ಯಾವುದೇ ಫಾರ್ಮುಲಾ ಇಲ್ಲದೆ ಸರಳವಾಗಿ ಮತ್ತು ಪ್ರಾಮಾಣಿಕವಾಗಿ ನಿರೂಪಿಸಿದ್ದಾರೆ. ವಿಶೇಷವಾಗಿ ಹಳ್ಳಿಯ ವಾತಾವರಣ ಮತ್ತು ಜನರ ಮುಗ್ಧತೆಯನ್ನು ಚೆನ್ನಾಗಿ ಸೆರೆಹಿಡಿಯಲಾಗಿದೆ. ಹಾಸ್ಯವು ಸನ್ನಿವೇಶ ಮತ್ತು ಪಾತ್ರಗಳ ಸಂಭಾಷಣೆಗಳಿಂದ ನೈಸರ್ಗಿಕವಾಗಿ ಹೊರಹೊಮ್ಮುತ್ತದೆ. ಪ್ರತ್ಯೇಕ ಹಾಸ್ಯ ಟ್ರ್ಯಾಕ್ಗಳನ್ನು ಬಳಸದೇ ಇರುವುದು ಪ್ಲಸ್ ಪಾಯಿಂಟ್ ಆಗಿದೆ. ನಾಯಕ ತಿರುವೀರ್ ಅವರ ಅಭಿನಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಅವರ ಮುಗ್ಧತೆ ಮತ್ತು ಪಾತ್ರದ ಮೇಲಿನ ಪ್ರಾಮಾಣಿಕತೆ ಚೆನ್ನಾಗಿ ಮೂಡಿಬಂದಿದೆ. ನಾಯಕಿ ತೀನಾ ಶ್ರವ್ಯ ಮತ್ತು ಇತರ ಪೋಷಕ ಪಾತ್ರಧಾರಿಗಳು ಸಹ ಉತ್ತಮವಾಗಿ ನಟಿಸಿದ್ದಾರೆ. ಸುರೇಶ್ ಬೊಬ್ಬಿಲಿ ಅವರ ಸಂಗೀತ, ವಿಶೇಷವಾಗಿ ಜಾನಪದ ಹಾಡುಗಳು ಹಳ್ಳಿಯ ಕಥೆಗೆ ಮತ್ತಷ್ಟು ಮೆರುಗು ನೀಡಿದೆ. ಎರಡನೇ ಅರ್ಧದಲ್ಲಿ ಕೆಲವು ಸನ್ನಿವೇಶಗಳು ಸ್ವಲ್ಪ ಎಳೆದಾಡಿದಂತೆ ಅಥವಾ ನಿಧಾನವಾಗಿ ಸಾಗಿದಂತೆ ಭಾಸವಾಗುತ್ತದೆ. ಕೆಲವೆಡೆ ಕಥೆ ಊಹಿಸುವಂತೆ ಇದೆ. The Great Pre-Wedding Show ಒಂದು ಮನರಂಜನೆಯ ಗ್ರಾಮೀಣ ಕಥಾನಕ. ಇದು ನಗು, ಪ್ರೀತಿ ಮತ್ತು ಲಘು ಮನಸ್ಸಿನ ಭಾವನೆಗಳನ್ನು ಹೊಂದಿದೆ. ನಿರ್ದಿಷ್ಟವಾಗಿ ಕುಟುಂಬ ಪ್ರೇಕ್ಷಕರಿಗೆ ಮತ್ತು ಲಘು ಹಾಸ್ಯವನ್ನು ಇಷ್ಟಪಡುವವರಿಗೆ ಈ ಚಿತ್ರವು ಒಂದು ಬಾರಿ ವೀಕ್ಷಣೆಗೆ ಯೋಗ್ಯವಾಗಿದೆ. ಈ ಚಿತ್ರವು ಜೀ 5 OTT ವೇದಿಕೆಯಲ್ಲಿ ಲಭ್ಯವಿದೆ.